ಒಂಜಿ ಬಾರಿ ಮಲ್ಲ ಸಭೆಗೆ, ಬಾರಿ ಮಲ್ಲ ಸಭೆ, ಒಂಜಿ ಮುಖ್ಯ ಅತಿಥಿಲ ಬೈದೇರು ಭಾಷಣ ಮಾರ್ಪರ ಸುರು ಮಾರ್ಪನಾಗ ಕೆಂಡರಿಗೆ ಅಂತ ಸಹ ಯಾನ್ ಏತು ಪೊರ್ತು ಪಾತೆರೊಲ್ಲಿ ಅಂತ ಅಪ್ಪಗ ಎದುರಡಿತ್ತನ ಒಂಜಿ ಸಭಿಕರ ಬಂಡರಿಗೆ ಸಾರ್ ಇರು ಕುಡ್ಲಾರ್ದು ಬೈದಾರು ಏತು ಬೋಣಂದ್ರಲ್ಲ ಪಾತಿರ್ಲಿ ಆಂಡ ಇತ್ತ ಮಗ್ರಿಬ್ ಅಜಾನ್ ಆಪಣ್ಣ ಎಂಕ್ಲು ಪೂರ ಪಲ್ಲಿಗೆ ಹೋಪ ಅಂದ. ಇತ್ತ ಬಹುಶಃ ಅವೇ ಒಂಜಿ ಸಂದರ್ಭ ಇಡಬೈದ. ಒಂದು ಸಂತೋಷ ಸಂಭ್ರಮದ ಸಂದರ್ಭದಲ್ಲಿ ಈ ರೀತಿ ಸಮಯಗಳು ವ್ಯತ್ಯಾಸವಾದರೆ ನಮಗೆ ಯಾರಿಗೂ ಬೇಸರ ಆಗುವುದಿಲ್ಲ. ಏಕೆಂದರೆ ನಾವು ಒಂದು ಸಭೆಗಾಗಿ ಬಂದ ಸಭಿಕರಲ್ಲ, ಬದಲಾಗಿ ನಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಗೌರವಕ್ಕೆ ಪಾತ್ರರಾಗಿರುವಂತಹ UT Khader ಅವರ ಜನ್ಮ ದಿನಾಚರಣೆಯ ಸಂಭ್ರಮವನ್ನು ಆಚರಿಸಿಕೊಳ್ಳಲು ನಾವು ಬಂದವರು. ಹಾಗಾಗಿ ಇಲ್ಲಿ ಜನ ಎಷ್ಟು ಸೇರಿದರು, ಎಷ್ಟು ಬಂದರು, ಎಷ್ಟು ಹೋದರು, ಅದು ಯಾವುದಕ್ಕೂ ಸಹ ನಾವು ಚಿಂತಿಸಬೇಕಾಗಿಲ್ಲ. ಉದಾಹರಣೆಗೆ ಹೇಳುತ್ತೇನೆ, ಈ ವೇದಿಕೆಯಲ್ಲಿ ಕುಳಿತುಕೊಳ್ಳಲು, ಮಾತನಾಡಲು ಅರ್ಹತೆ ಇರುವವರು, ಎಲ್ಲ ಹಕ್ಕುಗಳು ಇರುವವರು ನಿಮ್ಮನ್ನೆಲ್ಲ ಕೆಳಗೆ ಕೂರಿಸಿದ್ದಾರೆ, ನಮ್ಮನ್ನು ವೇದಿಕೆಯ ಮೇಲೆ ಹತ್ತಿಸಿದ್ದಾರೆ. ಯಾರು ವೇದಿಕೆಯ ಮೇಲಿದ್ದಾರೋ ಅವರು ಮೇಲಲ್ಲ, ಯಾರು ವೇದಿಕೆಯ ಕೆಳಗಿದ್ದಾರೋ ಅವರು ಕೀಳಲ್ಲ. ಮೇಲು ಕೀಳೆಂಬ ಭೇದವಿಲ್ಲದೆ ಎಲ್ಲರೊಂದಿಗೆ ಗೆಳೆತನದ ಹೆಗಲಿಗೆ ಕೈ ಹಾಕಿಕೊಂಡು ಹೋಗುವುದೇ UT Khader ಅವರ ಧರ್ಮ ಮತ್ತು ಅವರ ಜನಪ್ರಿಯತೆ, ಯಶಸ್ಸಿಗೆ ಇದು ಎರಡಕ್ಕೂ ಇದೇ ಮರ್ಮ. ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ಹೆಸರು ಹೇಳುತ್ತಾ ಹೋದರೆ ಬಹುಶಃ 10-20 ಜನರ ಹೆಸರು ನಾನಿಲ್ಲಿ ಹೇಳಬೇಕಾಗ್ತದೆ. ಅದನ್ನು ಬಿಟ್ಟು ಬಹುಶಃ 7 ಗಂಟೆಗೆ ಮಾನ್ಯ ಸ್ಪೀಕರ್ ಅವರು ಆನ್ಲೈನ್ನಲ್ಲಿ ನಮ್ಮನ್ನು ಸೇರಿಕೊಳ್ಳಲಿದ್ದಾರೆ. ಅವರು ಪೋರ್ಚುಗಲ್ನಲ್ಲಿದ್ದಾರೆ. ಅಮೆರಿಕದಿಂದ ಅವರು ನಿನ್ನೆ ಸಂಜೆ ಪೋರ್ಚುಗಲ್ಗೆ ಬಂದಿದ್ದಾರೆ. ಅವರನ್ನು ನಾನು ಮಾತನಾಡಿಸಿದ್ದೇನೆ. ಸೊ ಅವರು ಆನ್ಲೈನ್ನಲ್ಲಿ ಬರುವಷ್ಟು ಹೊತ್ತು ಸುಮ್ಮನೆ ನಿಮ್ಮ ಮುಂದೆ ನಿಲ್ಲುವ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡ್ತೇನೆ. ಹರೇಕಳ ಮುಸ್ತಫಾರವರು ನನಗೆ ಫೋನ್ ಮಾಡಿ ಈ ಸಭೆಗೆ ಬರಬೇಕು, ಇಂತಹ ಒಂದು ಹುಟ್ಟುಹಬ್ಬವನ್ನು ನಾವು ಆಚರಿಸುತ್ತಿದ್ದೇವೆ, UT Khader ಅವರು ಸ್ಟೇಷನ್ನಲ್ಲಿಲ್ಲ, ನೀವು ಬರಬೇಕು ಅನ್ನುವಾಗ ಎರಡು ಕಾರಣಕ್ಕೆ ನನಗೆ ಬಹಳ ಸಂತೋಷ ಆಯಿತು.
ಒಂದು ಅವರ ಹುಟ್ಟುಹಬ್ಬದಲ್ಲಿ ಭಾಗವಹಿಸುವ ಸಂತೋಷ, ಮತ್ತೊಂದು ಅವರ ಅನುಪಸ್ಥಿತಿಯಲ್ಲಿ ಅವರ ಬಗ್ಗೆ ಮಾತನಾಡುವ ಸಂತೋಷ. ಯಾಕೆಂದರೆ UT ಖಾದರ್ರವರು ಇರುವಂತಹ ಅನೇಕ ಸಭೆ ಸಮಾರಂಭಗಳಲ್ಲಿ ನಾನು ಮಾತನಾಡಿದ್ದೇನೆ. ಸಮಯೋಚಿತವಾಗಿ ಅವರ ಬಗ್ಗೆ ಒಂದೆರಡು ಒಳ್ಳೆಯ ಅಭಿಪ್ರಾಯಗಳನ್ನು ನಾನು ಹೇಳಿದ್ದೇನೆ. ಆದರೆ ಸಭೆ ಮುಗಿದ ನಂತರ ನಾನು ಅಲ್ಲಿ ಅವರ ಬಗ್ಗೆ ಹೊಗಳುವಾಗ ವೇದಿಕೆಯಲ್ಲಿ ಕುಳಿತು UT Khader ಮುಗುಳ್ನಗ್ತಾರೆ. ಆದರೆ ಆಮೇಲೆ ಫೋನ್ ಮಾಡ್ತಾರೆ, ನಿಕ್ ಬ್ಯಾರೆ ಸ್ವರ ಇಲ್ಲಿ, ಎಲ್ಲ ವೇದಿಕೆಯಲ್ಲಿ ಅದೇ ಚೆಲ್ರು ಅದೇ ಚೆಲ್ರು, ನಕ್ಕ ಮುಜುಗರ ಔಡು ಬಾವ ಅಂತ. ಆದರೆ ಇಲ್ಲಿ ನನಗೆ ಆ ಪ್ರಾಬ್ಲಮ್ ಇಲ್ಲ. ಬಹುಶಃ ಆನ್ಲೈನ್ನಲ್ಲಿ ಅವರು ನೋಡ್ತಿದ್ರೆ ನೋಡಲಿ, ಬೈಲಿಕ್ಕೆ ಏನು ನನಗೆ ಇಲ್ಲ. ಇದು ಒಂದು ಸಂತೋಷದ ಎರಡು ಕಾರಣಗಳು. ಮತ್ತು ಮುಸ್ತಫಾರವರು ಕರೆದ ನಂತರ ಈ ಸಭೆಗೆ ಬರುವವರೆಗೆ ನನ್ನನ್ನು ಒಂದು ಪ್ರಶ್ನೆ ಬಹಳ ಕಾಡುತ್ತಿತ್ತು. ಒಂದು ಪ್ರಶ್ನೆ, UT ಖಾದರ್ರಂತಹ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಶಾಸಕನಾಗಿ, ಜನಪ್ರತಿನಿಧಿಯಾಗಿ, ನಾಯಕನಾಗಿ ಹೊಂದಿರುವ ನೀವೆಲ್ಲ ಇಲ್ಲಿ ಕುಳಿತಿದ್ದೀರಲ್ಲ, ನೀವು ಅದೃಷ್ಟವಂತರ ಅಲ್ಲ? ನಿಮ್ಮಂತಹ ನಿಷ್ಠಾವಂತ, ಪ್ರಾಮಾಣಿಕ, ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಪಕ್ಷಕ್ಕಾಗಿ, UT Khader ಅವರ ಅಭಿಮಾನಕ್ಕಾಗಿ ಹಗಲು ರಾತ್ರಿ ದುಡಿಯುವ ನಿಮ್ಮಂತಹ ಕಾರ್ಯಕರ್ತರನ್ನು, ಅಭಿಮಾನಿಗಳನ್ನು ಹೊಂದಿರುವ UT Khader ಅವರು ಭಾಗ್ಯವಂತರ? ಇದೊಂದು ಪ್ರಶ್ನೆ. ಆದರೆ UT Khader ಅವರು ದೇಶದಲ್ಲೇ ಇರದಂತಹ ಒಂದು ಸಂದರ್ಭದಲ್ಲಿ ನೀವೆಲ್ಲ ಇಷ್ಟು ಸಂಭ್ರಮಪೂರ್ಣವಾಗಿ, ಅರ್ಥಪೂರ್ಣವಾಗಿ ಅವರ ಈ ಜನ್ಮ ದಿನಾಚರಣೆಯನ್ನು ಆಚರಿಸಿದ್ದೀರಿ ಎಂದಾದರೆ ಈ ವೇದಿಕೆಯಿಂದ ನಾನು ಘಂಟಾಘೋಷವಾಗಿ ಹೇಳುತ್ತೇನೆ, ನಿಮ್ಮಂತಹ ನಿಷ್ಠಾವಂತಹ ಪ್ರಾಮಾಣಿಕ ಕಾರ್ಯಕರ್ತರನ್ನು ಹೊಂದಿರುವ UT Khader ಭಾಗ್ಯವಂತ. ಇಂತಹ ಒಂದು ಟೀಮ್ ಈ ಜಿಲ್ಲೆಯ ಯಾವುದೇ ಕ್ಷೇತ್ರಕ್ಕೆ ಹೋಲಿಸಿದರೆ ನಾನು ಹೇಳಬಲ್ಲೆ, ಉಳ್ಳಾಲ ಅಥವಾ ಮಂಗಳೂರು ವಿಧಾನ ಕ್ಷೇತ್ರದಲ್ಲಿ UT Khader ಅವರ ಜೊತೆಗೆ ಯಾರು ನೀವೆಲ್ಲ ಇಲ್ಲಿ ನಾಯಕರು ಎದುರಲ್ಲಿ ಕುಳಿತಿದ್ದೀರಿ, ನೀವು ಕಾರ್ಯಕರ್ತರು ಅಲ್ಲ, ಅಭಿಮಾನಿಗಳು ಅಲ್ಲ, ಅಥವಾ ಅವರ ಹಿತೈಷಿಗಳು ಅಲ್ಲ, ಗೆಳೆಯರು ಅಲ್ಲ. ಅದಕ್ಕೆಲ್ಲ ಮಿಗಿಲಾಗಿ ಅವರ ಹೋರಾಟದ ಕಣದಲ್ಲಿರುವ ಸೈನಿಕರಂತೆ ನೀವು ಅವರ ಜೊತೆಗಿದ್ದೀರಿ. ನಿಮಗೆಲ್ಲರಿಗೂ ನಾನು ಪ್ರಪ್ರಥಮವಾಗಿ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸುತ್ತೇನೆ. ಇತ್ತೀಚೆಗೆ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾನಿಲಯದ ವತಿಯಿಂದ UT Khader ಅವರಿಗೆ ಗೌರವ ಡಾಕ್ಟರೇಟ್ ಅನ್ನು ನೀಡಲಾಯಿತು.
ಇದು ಒಂದು ಅತ್ಯಂತ ಸಂಭ್ರಮ ಮತ್ತು ಸಂತೋಷದ ಕ್ಷಣವಾಗಿದೆ. ಬೆಂಗಳೂರು ಯೂನಿವರ್ಸಿಟಿ ಅಂದರೆ ಇಂದು ಇಡೀ ಜಗತ್ತಿನಲ್ಲೇ ಅತ್ಯಂತ ಪ್ರತಿಷ್ಠೆಯನ್ನು ಹೊಂದಿರುವಂತಹ ಒಂದು ಯೂನಿವರ್ಸಿಟಿ. ಅದು ಮಾತ್ರವಲ್ಲ, ಆ ಯೂನಿವರ್ಸಿಟಿಯಿಂದ ಒಂದು ಡಾಕ್ಟರೇಟ್ ಅನ್ನು ಕೊಡುವುದಾದರೆ ಅದಕ್ಕೊಂದು ಬಹಳ ದೊಡ್ಡ ಸಮಿತಿ, ಅವರೆಲ್ಲ ವಿಚಾರ ಮಾಡಿ ವಿಮರ್ಶಿಸಿ ಚರ್ಚಿಸಿ ಕೊಡುವಂತಹ ಡಾಕ್ಟರೇಟ್ ಆಗಿರ್ತದೆ. ಬಹುಶಃ ಅದು ಮೊನ್ನೆ 8ನೇ ತಾರೀಕು ಆ ಒಂದು ಕಾರ್ಯಕ್ರಮ ಬೆಂಗಳೂರಿನಲ್ಲಿ ನಡೀತು. UT Khader ಅವರು ವಿದೇಶಕ್ಕೆ ಹೋಗಿರುವ ಕಾರಣ ವೈಯಕ್ತಿಕವಾಗಿ ಬಂದು ಆ ಡಾಕ್ಟರೇಟ್ ಅನ್ನು ಸ್ವೀಕರಿಸಿಕೊಳ್ಳಲಿಕ್ಕಾಗಲಿಲ್ಲ. ಆದರೂ ಆ ಡಾಕ್ಟರೇಟ್ ಅವರಿಗೆ ಪ್ರದಾನ ಮಾಡಿದ್ದಾರೆ. ಬಹುಶಃ UT Khader ಅವರು ಇದ್ದು ಬೆಂಗಳೂರಿನಲ್ಲಿ ಆ ಕಾರ್ಯಕ್ರಮದಲ್ಲಿ ಅವರು ಆ ಡಾಕ್ಟರೇಟ್ ಅನ್ನು ಪಡೆಯುತ್ತಾರೆ ಎಂದಾಗಿದ್ದರೆ ನಾವೆಲ್ಲ ಬೆಂಗಳೂರಿಗೆ ಖಂಡಿತವಾಗಿ ಹೋಗ್ತಿದ್ದಲ್ಲ. ಯಾಕೆಂದ್ರೆ ಆ ಸುಂದರ ಕ್ಷಣವನ್ನ ನಮ್ಮ ಕಣ್ತುಂಬಿಸಿಕೊಳ್ಳುವಂತಹ ಒಂದು ಅವಕಾಶ ಯಾರೂ ತಪ್ಪಿಸಿಕೊಳ್ತಿರ್ಲಿಲ್ಲ. ನಾನಂತೂ ಖಂಡಿತ ಬೆಂಗಳೂರಿಗೆ ಹೋಗ್ತಿದ್ದೆ. ಅದನ್ನು ನಾನು ಆನ್ಲೈನ್ನಲ್ಲಿ ಸಹ ನೋಡಿದೆ. ಆ ಒಂದು ಕಾರ್ಯಕ್ರಮವನ್ನು ಯಾವ ರೀತಿ ನಡೀತು, ಬಹಳ ವಿಶಾಲವಾದ ವೇದಿಕೆ, ಗೌರವಪೂರ್ಣವಾದಂತಹ ವೇದಿಕೆ, ಮಾನ್ಯ ರಾಜ್ಯಪಾಲರ ಸಮ್ಮುಖದಲ್ಲಿ ವಿಶ್ವವಿದ್ಯಾನಿಲಯದ ಕುಲಪತಿಗಳು UT Khader ಅವರ ಒಂದು ಆ ಪದವಿ ಪತ್ರವನ್ನು ವಾಚಿಸಿ ಅವರಿಗೆ ಆ ಗೌರವವನ್ನು ಅಲ್ಲಿ ಸಲ್ಲಿಸಲಾಯಿತು. ಆ ಪದವಿ ಪತ್ರದ ಒಂದು ಪ್ರತಿಯನ್ನು ನಾನು ಆ ವಿಶ್ವವಿದ್ಯಾಲಯದವರನ್ನು ಸಂಪರ್ಕಿಸಿ ಇವತ್ತು ಪಡೆದುಕೊಂಡೆ. ನೀವು ಓದಿದ ಆ ಪತ್ರ ನನಗೊಂದು ಬೇಕು. ಇವತ್ತು ನಮ್ಮ UT Khader ಅವರ ಜನ್ಮದಿನಾಚರಣೆ, ಅವರ ಅನೇಕ ಅಭಿಮಾನಿಗಳು, ಹಿತೈಷಿಗಳು, ಮಾರ್ಗದರ್ಶಕರು ಎಲ್ಲ ಬರ್ತಾರೆ. ಅವರ ಮುಂದೆ ಒಮ್ಮೆ ನನಗೆ ವಾಚಿಸಬೇಕು ಎಂಬ ಕಾರಣಕ್ಕಾಗಿ ಆ ಅಧಿಕೃತವಾದಂತಹ ಅವರ ಪತ್ರವನ್ನು ನಾನು ಬಂದಿದ್ದೇನೆ. ಈ ಸಂದರ್ಭದಲ್ಲಿ ಆ ಪತ್ರವನ್ನೊಮ್ಮೆ ನಾನು ವಾಚಿಸಲು ಬಯಸುತ್ತೇನೆ. ಬೆಂಗಳೂರು ವಿಶ್ವವಿದ್ಯಾಲಯ 60ನೇ ವಾರ್ಷಿಕ ಘಟಕೋತ್ಸವ. ಶ್ರೀ UT Khader Farid ಅವರಿಗೆ ಡಾಕ್ಟರ್ ಆಫ್ ಲಿಟರೇಚರ್ಸ್ ಡಿಲಿಟ್ ಗೌರವ ಪದವಿ. ಇದು ಉಪಕುಲಪತಿಯವರು ಮಾನ್ಯ ರಾಜ್ಯಪಾಲರ ಸಮ್ಮುಖದಲ್ಲಿ ವಾಚಿಸಿದಂತಹ ಸನ್ಮಾನ ಪತ್ರ UT Khader ಅವರಿಗೆ. ಗೌರವಾನ್ವಿತರೇ, ಕರ್ನಾಟಕ ವಿಧಾನಸಭೆಯ ಗೌರವಾನ್ವಿತ ಸಭಾಧ್ಯಕ್ಷರು ಶ್ರೀ UT Khader Farid ಅವರನ್ನು ಸಮಾಜದ ಉನ್ನತಿಗೆ ನೀಡಿದ ಅಸಾಧಾರಣ ಕೊಡುಗೆಗಳಿಗಾಗಿ ಸನ್ಮಾನಿಸಲು ನನಗೆ ಹೆಮ್ಮೆ ಎನಿಸುತ್ತದೆ, ಕುಲಪತಿಯವರು ಹೇಳ್ತಾ ಇದ್ದಾರೆ. ಶ್ರೀ UT Khader Farid ಅವರನ್ನು 2007, 2008, 2013, 2018, 2023 ಹೀಗೆ ವಿಧಾನಸಭೆಗೆ ನಿರಂತರವಾಗಿ ಆಯ್ಕೆ ಮಾಡಲಾಗಿದ್ದು, ವಿಧಾನಸಭೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಕ್ಕಾಗಿ 2013ರಲ್ಲಿ ಸದನವೀರ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ.
ಶ್ರೀ UT Khader Farid ಅವರು 2013ರಿಂದ 2016ರವರೆಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿದ್ದ ಸಂದರ್ಭದಲ್ಲಿ ತುರ್ತು ಚಿಕಿತ್ಸೆಯ ಅಗತ್ಯವಾಗಿದ್ದ ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡಲು ಬೈಕ್ ಆಂಬುಲೆನ್ಸ್ ಸೌಲಭ್ಯವನ್ನು, ಅಪಘಾತಕ್ಕೀಡಾದವರಿಗೆ ವಿಶೇಷ ಸಾಂತ್ವನ ಯೋಜನೆಯನ್ನು, BPL card ಹೊಂದಿದವರಿಗೆ ಉಚಿತ ದಂತ ವಿತರಣೆಯನ್ನು, ಪ್ರಸ್ತುತ ಆಯುಷ್ಮಾನ್ ಭಾರತ ಯೋಜನೆಗೆ ಸಮಾನವಾದ ಆರೋಗ್ಯಶ್ರೀ ಆರೋಗ್ಯ ಯೋಜನೆಯನ್ನು ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡಯಾಲಿಸಿಸ್ ಕೇಂದ್ರಗಳನ್ನು ಮತ್ತು ಹಿಮೋಫಿಲಿಯಾ ಮತ್ತು ಇತರ ಅಪರೂಪದ ಕಾಯಿಲೆಗಳಿಗೆ ಉಚಿತ ಚಿಕಿತ್ಸೆಯನ್ನು ನೀಡುವ ನೆರವಿನ ಸೌಲಭ್ಯವನ್ನು ಒದಗಿಸಿದ್ದಾರೆ. ನೋಡಿ, ಎಷ್ಟು ಕಾರಣಗಳನ್ನು ನಮ್ಮ ವಿಶ್ವವಿದ್ಯಾಲಯದವರು ಹುಡುಕಿದ್ದಾರೆ. ಯಾಕೆ ಡಾಕ್ಟರೇಟ್ ಕೊಡೋದಂತೇಳಿ ನಾಳೆ ಯಾರು ಪ್ರಶ್ನಿಸಬಾರದು. 2016ರಿಂದ 2018ರವರೆಗೆ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾಗಿದ್ದ ಶ್ರೀ UT Khader Farid ಅವರು ಪಡಿತರ ಚೀಟಿಗಳ ವಿತರಣೆಗಾಗಿ ಆನ್ಲೈನ್ ಆಧಾರ್ ಆಧಾರಿತ ಅರ್ಜಿಯನ್ನು ಪ್ರಾರಂಭಿಸಿದರು. ಇದರಿಂದಾಗಿ ರಸ್ತೆ ಬದಿಯ ಅಂಗಡಿಗಳನ್ನು ಹೊಂದಿದವರೂ ಸೇರಿದಂತೆ BPL ಮತ್ತು APL ಫಲಾನುಭವಿಗಳಿಗೆ ಸರ್ಕಾರಿ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಇದ್ದ ಎಲ್ಲ ಅಡೆತಡೆಗಳನ್ನು ನಿವಾರಣೆ ಮಾಡಲಾಯಿತು. ಅವರು ರಾಜ್ಯ ಆಹಾರ ಆಯೋಗ ಮತ್ತು ರಾಜ್ಯ ವಿಜಿಲೆನ್ಸ್ ಆಯೋಗದ ರಚನೆಯ ಭಾಗವಾಗಿದ್ದರು ಮತ್ತು ಪಡಿತರ ಅಂಗಡಿಗಳಲ್ಲಿ ಬಯೋಮೆಟ್ರಿಕ್ ವ್ಯವಸ್ಥೆಯನ್ನು ಮತ್ತು ಡಿಜಿಟಲ್ ಆಗಿ ಒಂದೆಡೆಯಿಂದ ಇನ್ನೊಂದಕ್ಕೆ ತೆಗೆದುಕೊಂಡು ಹೋಗಬಹುದಾದ ಪಡಿತರ ಚೀಟಿಯನ್ನು ಸಹ ಪರಿಚಯಿಸಿದರು. 2018ರಿಂದ 2019ರವರೆಗೆ ವಸತಿ ಸಚಿವರಾಗಿ ಶ್ರೀ UT Khader Farid ಅವರು BPL ಮತ್ತು ಬಡ ಕುಟುಂಬಗಳಿಗೆ ಕಡಿಮೆ ಬೆಲೆಯ ಮನೆಗಳ ನಿರ್ಮಾಣಕ್ಕೆ ಅನುಮೋದನೆ ನೀಡಿದರು ಮತ್ತು ನಗರಾಭಿವೃದ್ಧಿ ಸಚಿವರಾಗಿ ನಗರದ ವಸತಿ ನಿಯಮಗಳನ್ನು ಸುವ್ಯವಸ್ಥಿತಗೊಳಿಸಿದರು. PG ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಗರ ಕಟ್ಟಡ ನೀತಿಯನ್ನು ಜಾರಿಗೆ ತಂದರು ಮತ್ತು ಮೊಬೈಲ್ ಮೂಲಕ ಸಂವಹನ ವ್ಯವಸ್ಥೆಯ ಪರಿಣಾಮಕಾರಿ ಕಾರ್ಯಕ್ರಮಕ್ಕಾಗಿ ಓವರ್ ನೀತಿಯನ್ನು ಪರಿಚಯಿಸಿದರು. ಅವರು ಹಮ್ಮಿಕೊಂಡಂತಹ ಒಂದೊಂದು ಕಾರ್ಯಕ್ರಮವೂ ಸಹ ವ್ಯಾಪಕವಾಗಿ ಸಮಾಜಕ್ಕೆ, ಸಮುದಾಯಕ್ಕೆ ಹೇಗೆ ಲಾಭವಾಗುತ್ತದೆ ಎಂಬುದನ್ನು ವಿಶ್ವವಿದ್ಯಾಲಯ ಈ ರೀತಿಯಾಗಿ ಗುರುತಿಸಿದೆ. ಶ್ರೀ UT Khader Farid ಅವರು 2023ರಿಂದ ಇಲ್ಲಿಯವರೆಗೆ ವಿಧಾನಸಭೆಯ ಗೌರವಾನ್ವಿತ ಸ್ಪೀಕರ್ ಆಗಿ ನೇಮಕಗೊಳ್ಳುವ ಮೊದಲು 2022ರಿಂದ 2023ರವರೆಗೆ ಕರ್ನಾಟಕ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ಉಪನಾಯಕರಾಗಿ ಸೇವೆ ಸಲ್ಲಿಸಿದ್ದರು. ಚರ್ಚೆಯ ಮೂಲಕ ಆಡಳಿತ ಪಕ್ಷದವರ ಜೊತೆಗೆ ವಿರೋಧ ಪಕ್ಷದವರ ವಿಶ್ವಾಸವನ್ನೂ ಗಳಿಸುವ ಮೂಲಕ ಅವರು ವಿವಿಧ ಸಮಸ್ಯೆಗಳನ್ನು ಪರಿಹರಿಸಿದ್ದಾರೆ. ಇದರಿಂದಾಗಿ ಸದನದ ಸುಗಮ ಕಾರ್ಯನಿರ್ವಹಣೆಗೆ ದಾರಿ ಮಾಡಿಕೊಟ್ಟವರು. ಹೊಸದಾಗಿ ಆಯ್ಕೆಯಾದ ಸದಸ್ಯರಿಗೆ ವಿಶೇಷ ರೀತಿಯ ಗುರುತಿನ ಚೀಟಿಯನ್ನು ಪರಿಚಯಿಸಿದರು ಮತ್ತು ವಿಧಾನಸಭೆಯ ಗೌರವಾನ್ವಿತ ಸದಸ್ಯರನ್ನು ಸುಲಭವಾಗಿ ಗುರುತಿಸಲು ಗಂಡಭೇರುಂಡ ರಾಜ್ಯ ಲಾಂಛನ ಬ್ಯಾಡ್ಜ್ಗಳನ್ನು ಸಹ ಅವರು ಒದಗಿಸಿದರು. ಈ ಬ್ಯಾಡ್ಜ್ ಏನಿದೆ ಇದನ್ನು ನಮ್ಮ DK Shivakumar ಅವರು ಒಮ್ಮೆ ದೆಹಲಿಗೆ ಹೋಗುವಾಗ ಹಾಕಿಕೊಂಡು ಹೋದಾಗ ಅನೇಕ ಸಂಸದರು ಅದನ್ನು ನೋಡಿ ತುಂಬ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದರು. ಇದು UT Khader ಅವರ ಆ ಒಂದು ಏನು ಹೇಳ್ತಾರೆ, ಆ ವಿಷನ್, ಅದ ದೂರಾಲೋಚನೆ ಏನಿದೆ ಅದಕ್ಕೆ ಇದೆಲ್ಲ ಸಾಕ್ಷಿ ಆಗ್ತದೆ. ಅದನ್ನು ವಿಶ್ವವಿದ್ಯಾಲಯದವರು ಡಾಕ್ಟರೇಟ್ ಕೊಡುವಾಗ ಇದನ್ನೆಲ್ಲ ಅವರು ಗಮನಿಸಿದರು. ಶ್ರೀ UT Khader Farid ಅವರು ಸಾರ್ವಜನಿಕರಿಗೆ ವಿಧಾನಮಂಡಲದ ಅಧಿವೇಶನಗಳನ್ನು ವೀಕ್ಷಿಸಲು ಅವಕಾಶ ನೀಡಿದರು. ಬೆಂಗಳೂರಿನ ವಿಧಾನಸೌಧದ ಆವರಣದಲ್ಲಿ ಪುಸ್ತಕ ಮೇಳವನ್ನು ಏರ್ಪಡಿಸಿದರು ಮತ್ತು ಮಾರ್ಗದರ್ಶಿಯ ಸಹಕಾರದೊಂದಿಗೆ ವಿಧಾನಸೌಧವನ್ನು ವೀಕ್ಷಿಸುವ ಪರಂಪರೆಯತ್ತ ನಡಿಗೆಯನ್ನು ಪ್ರಾರಂಭಿಸಿದರು. ಸುವರ್ಣ ವಿಧಾನಸೌಧದಲ್ಲಿ ಬಸವ ಮಂಟಪದ ವರ್ಣಚಿತ್ರವನ್ನು ಅಳವಡಿಸುವುದರಲ್ಲಿ ಅವರು ಪ್ರಮುಖ ಪಾತ್ರ ವಹಿಸುವುದರ ಮೂಲಕ ಕರ್ನಾಟಕದಲ್ಲಿ ಪ್ರಜಾಪ್ರಭುತ್ವ ಸಂಸ್ಥೆಯ ಸ್ಥಾಪನೆಯನ್ನು ಎತ್ತಿ ತೋರಿಸಿದರು. ಅಲ್ಲದೆ ಕರ್ನಾಟಕ ಶಾಸಕಾಂಗ ಸಂಸ್ಥೆಯಲ್ಲಿ ರಾಷ್ಟ್ರೀಯ ನಾಯಕರ ಭಾವಚಿತ್ರಗಳನ್ನು ಸ್ಥಾಪಿಸಿದರು. ಅವರು ವಿಧಾನಸಭಾ ಭವನದ ಮುಖ್ಯ ದ್ವಾರವನ್ನು ತೇಗದ ಮರದಿಂದ ನವೀಕರಿಸಿದರು ಮತ್ತು ಸುವರ್ಣ ವಿಧಾನಸೌಧದಲ್ಲಿ ಅಲಂಕಾರಿಕ ದೀಪಗಳನ್ನು ಅಳವಡಿಸಿದ್ದರಿಂದಾಗಿ ಆ ಸೌಧವು ಬೆಳಗಾವಿಯಲ್ಲಿ ಪ್ರವಾಸಿಯ ತಾಣವಾಗಿತ್ತು. ಘನವೆತ್ತವರೇ, ಇಲ್ಲಿ ರಾಜ್ಯಪಾಲರು ವೇದಿಕೆಯಲ್ಲಿರುವುದರಿಂದ ಈ ಶಬ್ದವನ್ನು ಅವರಿಗೆ ಕುಲಪತಿಗಳು ಬಳಸಿದ್ದಾರೆ. ಘನವೆತ್ತವರೇ, ಸಮಾಜದ ಉನ್ನತಿಗೆ ಶ್ರೀ UT Khader Farid ಅವರು ನೀಡಿದ ಅತ್ಯುತ್ತಮ ಕೊಡುಗೆಗಳನ್ನು ಗುರುತಿಸಿ ಬೆಂಗಳೂರು ವಿಶ್ವವಿದ್ಯಾನಿಲಯವು ಅವರಿಗೆ ಡಾಕ್ಟರ್ ಆಫ್ ಲೆಟರ್ಸ್ ಡಿಲಿಟ್ ಗೌರವ ಪದವಿಯನ್ನು ಪ್ರದಾನ ಮಾಡಲು ಅಭಿಮಾನವನ್ನು ಪಡುತ್ತೇವೆ. ನೋಡಿ, ಎಷ್ಟು ಸುಂದರವಾದ ಶಬ್ದಗಳಿಂದ ಎಷ್ಟು ಚೆನ್ನಾಗಿ ಇದನ್ನು ಪ್ರೊಫೆಸರ್ ಜೈಕರ್ SM ಕುಲಪತಿ ಬೆಂಗಳೂರು ಅವರಲ್ಲಿ ಈ ಒಂದು ಪ್ರಶಸ್ತಿ ಪತ್ರವನ್ನು ಓದಿದ್ದಾರೆ. ನನಗನ್ನಿಸ್ತದೆ, ನಾನು ಇದನ್ನು ಏಕೆ ಇಲ್ಲಿ ಪ್ರತ್ಯೇಕವಾಗಿ ಓದಿದ್ದೇನೆ ಎಂದರೆ, ಇದರಲ್ಲಿ ಹೇಳಿದ ಎಲ್ಲ ಗೌರವಗಳು, ಎಲ್ಲ ಪ್ರೀತಿ ಏನು ತೋರಿಸಲಾಗಿದೆ, ಇದು ಖಂಡಿತವಾಗಿಯೂ UT Khader ಒಬ್ಬರಿಗೆ ಸಲ್ಲುವುದಿಲ್ಲ, ಅವರ ಜೊತೆಗಿರುವ ನಿಮಗೆಲ್ಲರಿಗೂ ಸಂದ ಗೌರವವಾಗಿದೆ. ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರನ್ನ ಹೃದಯ ತುಂಬಿ ನಾನು ಅಭಿನಂದಿಸುತ್ತೇನೆ. ಸ್ನೇಹಿತರೆ, ಈ ಹಿಂದೆ ಮಾತನಾಡಿದ ನಮ್ಮ ಹೆಡ್ ಮಾಸ್ಟರ್ ಅವರು, ನಿವೃತ್ತ ಹೆಡ್ ಮಾಸ್ಟರ್ ಬಹಳ ಚೆನ್ನಾಗಿ ಹೇಳಿದರು. UT Khader ಆಕಾಶದಿಂದ ಬಂದ ರಾಜಕಾರಣಿ ಅಲ್ಲ, ಭೂಮಿಯಿಂದ ಮೊಳಕೆ ಒಡೆದ ರಾಜಕಾರಣಿ. ಇದು ನಾವು ಅರ್ಥ ಮಾಡಿ, ಹಿರಿಯರೆಲ್ಲ ಇದ್ದೀರಿ ನೀವು, ಅವರನ್ನು ಬಹಳ ಬಾಲ್ಯದಿಂದ ಕಂಡವರು. UT Khader ಅವರು ಬ್ಲಾಕ್ ಕಾಂಗ್ರೆಸ್ಸಿನ ಸದಸ್ಯನಾಗಿ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿ, ವಿದ್ಯಾರ್ಥಿ ಜೀವನದಲ್ಲಿರುವಾಗಲೇ NSU ಅಧ್ಯಕ್ಷನಾಗಿ, ಹಂತ ಹಂತವಾಗಿ ಬೆವರಿಳಿಸಿ ದುಡಿದು ಪಕ್ಷ ನಿಷ್ಠೆಯನ್ನು ಪ್ರದರ್ಶಿಸಿ ಮೇಲೆ ಬಂದವರು. ವಿದ್ಯಾರ್ಥಿ ಜೀವನದ ಅವರ ಚಟುವಟಿಕೆಗಳಿಂದಾಗಿ ಅವರು ಸ್ಥಳೀಯ ನಾಯಕನಾಗಿ ಗುರುತಿಸಲ್ಪಟ್ಟರು. ಆಮೇಲೆ ಪಕ್ಷ ಅವರಿಗೆ ಅವಕಾಶವನ್ನು ಕೊಡ್ತದೆ. 2007ರಲ್ಲಿ ಅವರು ಪ್ರಥಮ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗುತ್ತಾರೆ ಮತ್ತು ಆ ಶಾಸಕನಾಗುವುದರ ಮೂಲಕ ಅವರು ಈ ಜಿಲ್ಲೆಯ ಓರ್ವ ನಾಯಕನಾಗಿ ಗುರುತಿಸಲ್ಪಡುತ್ತಾರೆ. ಆನಂತರ ಅವರು 2018ರಲ್ಲಿ ಸಚಿವರಾಗುತ್ತಾರೆ. ಸಚಿವರಾಗುವುದರ ಮೂಲಕ UT Khader ಅವರು ಈ ರಾಜ್ಯದ ಓರ್ವ ನಾಯಕನಾಗಿ ಗುರುತಿಸಲ್ಪಡುತ್ತಾರೆ. 2013ರಲ್ಲಿ, ಕ್ಷಮಿಸಬೇಕು, 2013ರಲ್ಲಿ ಅವರು ಸಚಿವರಾಗುವುದರ ಮೂಲಕ ಈ ರಾಜ್ಯದ ನಾಯಕನಾಗಿ ಗುರುತಿಸಲ್ಪಡುತ್ತಾರೆ. ಆನಂತರ ಅವರು ವಿಧಾನಸಭೆಯ ಅಧ್ಯಕ್ಷರಾಗುವುದರ ಮೂಲಕ ತಮ್ಮ ಕಾರ್ಯಕ್ರಮಗಳ ಪ್ರಭಾವದಿಂದಾಗಿ ಅವರು ರಾಷ್ಟ್ರೀಯ ನಾಯಕನ ಸ್ಥಾನವನ್ನು ತಲುಪುತ್ತಾರೆ. ಇದೀಗ ಜಗತ್ತಿನ ಪ್ರತಿಷ್ಠಿತ ಯೂನಿವರ್ಸಿಟಿಗಳಲ್ಲಿ ಒಂದಾದ ಬ್ಯಾಂಗ್ಳೂರ್ ವಿಶ್ವವಿದ್ಯಾಲಯ ನೀಡಿರುವ ಈ ಗೌರವ ಡಾಕ್ಟರೇಟ್ ಪದವಿಯಿಂದಾಗಿ ನಮ್ಮ ಪ್ರೀತಿಯ UT Khader ಅವರು ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಲ್ಪಡುವ ನಾಯಕನಾಗಿ ಬೆಳೆದಿದ್ದಾರೆ ಮತ್ತು ಅದಕ್ಕೆ ನೀವೆಲ್ಲ ಕಾರಣಕರ್ತರಾಗ್ತಾರೆ. ಈ ಸಂದರ್ಭದಲ್ಲಿ UT Khader ಅವರಿಗೆ ಅಭಿನಂದನೆಯ ಸುರಿಮಳೆಗಳು ಸುರಿಯುತ್ತದೆ. ಎಲ್ಲ ಕಡೆಯಿಂದ ಎಲ್ಲ ಜನರು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. UT ಖಾದರ್ರದ್ದೊಂದು ವಿಶೇಷ ವ್ಯಕ್ತಿತ್ವ. ಅಧಿಕಾರ ನನ್ನ ಕೈಯಲ್ಲಿದ್ದರೂ ವಿನೀತತೆಯನ್ನು ಅವರೆಂದೂ ಮರೆಯಲಿಲ್ಲ. ಈ ಅಭಿನಂದನೆಗಳನ್ನು ಸ್ವೀಕರಿಸಿದ ನಂತರ UT Khader ಅವರು ಒಂದು ಪ್ರಕಟಣೆಯ ಮೂಲಕ ತನ್ನನ್ನು ಅಭಿನಂದಿಸುವವರಿಗೆಲ್ಲ ಒಂದು ಕೃತಜ್ಞತೆಯನ್ನು, ಧನ್ಯವಾದಗಳನ್ನು ಹೇಳಿದ್ದಾರೆ. ಅದು ಸಹ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನು ಸಹ ನೋಡಿರಬಹುದು. ಅದರ ಒಂದು ಪ್ರತಿಯನ್ನು ಸಹ ನಾನು ನಿಮ್ಮ ಮುಂದೆ ವಾಚಿಸಲಿಕ್ಕಾಗಿ ತಂದಿದ್ದೇನೆ. UT Khader ಅವರ ಆ ವ್ಯಕ್ತಿತ್ವಕ್ಕೆ ಅವರು ಕೊಟ್ಟಂತಹ ಇದೇನಿದೆ ಈ ಒಂದು ಧನ್ಯವಾದ, ಈ ಪತ್ರ, ಇದು ಅವರ ವ್ಯಕ್ತಿತ್ವಕ್ಕೆ, ಅವರ ಸರಳತೆಗೆ ಸಾಕ್ಷಿ ಆಗ್ತದೆ. ಇದು ಬಹುಶಃ ಎಲ್ಲ ನೀವು ವಾಟ್ಸಪ್ಗಳಲ್ಲಿ ನೋಡಿರಬಹುದು. ನನ್ನೆಲ್ಲ ಹಿತೈಷಿಗಳು, ಸ್ನೇಹಿತರು, ಬೆಂಬಲಿಗರಿಗೆ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪದವಿ ಸಿಕ್ಕಿರುವುದು ನನಗೆ ತುಂಬ ಸಂತೋಷ ಮತ್ತು ಧನ್ಯತೆಯ ವಿಷಯ. ಇದು ಕೇವಲ ಗೌರವವಲ್ಲ, ಸರ್ವಶಕ್ತನಾದ ದೇವರ ಆಶೀರ್ವಾದ ಎಂದು ನಾನು ಭಾವಿಸುತ್ತೇನೆ. ನೋಡಿ ಅವರ ಲ್ಯಾಂಗ್ವೇಜ್, ಅವರ ಭಾಷೆ ಇದು. ಅವರು UT Khader ಅವರು ಏನನ್ನಾದರೂ ಹೇಳುವುದಾದರೆ ಅವರು ಕೇವಲ ಬಾಯಿಯಲ್ಲಿ ಹೇಳುವುದಲ್ಲ, ಅವರ ಹೃದಯದಿಂದ ಬರುವಂತಹ ಭಾವನೆಗಳು ಇದಾಗಿರುತ್ತದೆ. ಈ ಗೌರವವನ್ನು ನಾನು ಈ ಗೌರವವನ್ನು ನಾನು ನನ್ನ ಪ್ರಿಯ ಪೋಷಕರು, ನನ್ನ ಕುಟುಂಬ, ನನ್ನ ಆತ್ಮೀಯ ಗುರುಗಳು ಹಾಗೂ ನನ್ನ ಕ್ಷೇತ್ರದ ಹಾಗೂ ನನ್ನ ಜಿಲ್ಲೆಯ ಜನರಿಗೆ ಅರ್ಪಿಸುತ್ತೇನೆ. ನೋಡಿ, ನಿಮಗೆ ಅರ್ಪಿಸಿದ್ದಾರೆ. ನಿಮ್ಮ ಪ್ರೀತಿ, ಹಾರೈಕೆ ಮತ್ತು ವಿಶ್ವಾಸವೇ ನನಗೆ ದೊಡ್ಡ ಶಕ್ತಿ. ನಾನು ಇಂದು ಏನೇ ಆಗಿದ್ದರೂ ಅದು ನಿಮ್ಮ ಬೆಂಬಲ, ಆಶೀರ್ವಾದ ಹಾಗೂ ಪ್ರೋತ್ಸಾಹದ ಫಲ. ಹೀಗಾಗಿ ನನ್ನ ಶೈಕ್ಷಣಿಕ ಗುರುಗಳು, ಧಾರ್ಮಿಕ ಗುರುಗಳು ಮತ್ತು ರಾಜಕೀಯ ಗುರುಗಳಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನನಗೆ ಎದುರಾಗುವ ಪ್ರತಿಯೊಂದು ಸವಾಲು ಮತ್ತು ನನ್ನ ಯಶಸ್ಸಿನಲ್ಲಿ ನನ್ನ ಹಿತೈಷಿಗಳು, ಸಹೋದ್ಯೋಗಿಗಳು ಮತ್ತು ಕಾರ್ಯಕರ್ತರು ನನ್ನ ಜೊತೆಗೇ ನಿಂತಿದ್ದಾರೆ. ಆದ್ದರಿಂದ ಈ ಗೌರವ ನನಗಷ್ಟೇ ಅಲ್ಲ, ನಿಮಗೂ ಸಹ ಸೇರಿದೆ. ನನ್ನೆಲ್ಲ ಟೀಕಾಕಾರರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ತನ್ನೆಲ್ಲ ವಿಮರ್ಶಕರಿಗೂ ಟೀಕಾಗಾರರಿಗೂ ಧನ್ಯವಾದವನ್ನು ಹೇಳುತ್ತಾ, ನಿಮ್ಮ ಟೀಕೆಗಳಿಂದ ನಾನು ಇನ್ನಷ್ಟು ಯೋಚಿಸಲು, ಸುಧಾರಿಸಲು ಮತ್ತು ಹೆಚ್ಚು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಲು ನಾನು ಪ್ರೇರಣೆಯನ್ನು ಪಡೆದಿದ್ದೇನೆ. ಯಾರು ಟೀಕಿಸಿದ್ದಾರೋ ಅವರಿಂದ ನಾನು ಪ್ರೇರಣೆಯನ್ನು ಪಡೆದಿದ್ದೇನೆ. ಇಂತಹ ಹೃದಯವಂತಿಕೆ UT ಖಾದರಂತವರಿಗೆ ಮಾತ್ರ ಇರಲಿಕ್ಕೆ ಸಾಧ್ಯ. ಈ ಪದವಿ ನನಗೆ ಕೇವಲ ಗೌರವವಲ್ಲ, ಬದಲಿಗೆ ಜನರಿಗಾಗಿ ಇನ್ನಷ್ಟು ಕೆಲಸ ಮಾಡುವ ಜವಾಬ್ದಾರಿಯಾಗಿದೆ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ ಮತ್ತು ಆಶೀರ್ವಾದಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾನು ಸಲ್ಲಿಸುತ್ತೇನೆ. ಪ್ರೀತಿ ಮತ್ತು ಕೃತಜ್ಞತೆಯೊಂದಿಗೆ ಶ್ರೀ UT Khader, ವಿಧಾನಸಭಾಧ್ಯಕ್ಷರು, ಕರ್ನಾಟಕ ವಿಧಾನಸಭೆ. ನೋಡಿ, ಎಷ್ಟು ಎಷ್ಟು ಸುಂದರವಾಗಿ ಇವರ ಕೆಲವು ಭಾಷಣಗಳನ್ನು ನಾನು ಕೇಳಿದ್ದೇನೆ. ಒಮ್ಮೆ ಮುಸ್ತಫಾ UT Khader ಅವರು ಆನ್ಲೈನ್ನಲ್ಲಿ ಬಂದರೆ ಹೇಳಿ, we can ಬಂದಿದ್ದಾರೆ ಆಲ್ರೆಡಿ ಬಂದಿದ್ದಾರೆ. ಓಕೆ, ಒಂದು 2-3 minutes I will end it. UT Khader ಅವರ ಒಂದು ವಿಶೇಷತೆ ಇದು, ಅವರ ಜೊತೆಗಿರುವವರಿಗೆ ಎಲ್ಲರಿಗೂ ಗೊತ್ತು. ಅವರ ಬದುಕಿನಲ್ಲಿ ಯಾವುದೇ ಒಂದು ಹುದ್ದೆಗಾಗಿ, ಯಾವುದೇ ಒಂದು ಟಿಕೆಟ್ಗಾಗಿ, ಯಾವುದೇ ಒಂದು ಪದವಿಗಾಗಿ ಇದುವರೆಗೂ ಅವರು ಅಪ್ಲಿಕೇಶನ್ ಹಾಕಿ ಪಡೆದಿಲ್ಲ. ಒಂದು ಟಿಕೆಟ್ ಬೇಕಿದ್ದರೂ ಅವರು ಅಪ್ಲಿಕೇಶನ್ ಹಾಕಿಲ್ಲ, ಸಚಿವ ಪದವಿಗೆ ಮನವಿಯನ್ನು ಸಲ್ಲಿಸಲಿಲ್ಲ ಅಥವಾ ಲಾಬಿಯನ್ನು ಮಾಡಲಿಲ್ಲ. ಇದು ಅವರ ವಿಶೇಷತೆ. ಇದು ಅವರ ಜೊತೆಗಿರುವವರಿಗೆಲ್ಲರಿಗೂ ಗೊತ್ತು. ನೀವು ನಂಬಲಿಕ್ಕಿಲ್ಲ, ಈ ಬೆಂಗಳೂರು ವಿಶ್ವವಿದ್ಯಾಲಯದವರು ನಿಮಗೆ ಡಾಕ್ಟರೇಟನ್ನು ಕೊಡ್ತಿದ್ದೇವೆ, ನಿಮ್ಮ ಬಯೋಡಾಟಾವನ್ನು ಕೊಡಿ ಅಂತ ಹೇಳಿದಾಗ, ಬಯೋಡಾಟಾವನ್ನು ನಾನು ಕೊಡುವುದಿಲ್ಲ, ನನ್ನ ಬಗ್ಗೆ ಏನಾದರೂ ಸಂಗ್ರಹಿಸುವುದಿದ್ದರೆ ನೀವು ಮಾತ್ರ ಸಂಗ್ರಹಿಸಬೇಕು, ನಾನು ಬಯೋಡಾಟಾ ಕೊಟ್ಟರೆ ನಾನು ಡಾಕ್ಟರೇಟ್ಗೆ ಅರ್ಜಿ ಕೊಟ್ಟಂತಾಗಬಹುದು ಎಂದು ಹೇಳಿದವರು UT Khader ಅವರು.
ಇದು ಅವರ ಒಂದನೇ ಗುಣವಾದರೆ ಅವರ ಇನ್ನೊಂದು ಗುಣ ಇದೆ, ಅಥವಾ ಅವರಿಗೆ ಒಂದು ಕನಸಿದೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳು ಮತ್ತು ಮತದಾರರ ಮಧ್ಯೆ ಯಾವ ರೀತಿಯ ಸಂಬಂಧ ಇರಬೇಕೆಂದರೆ, ಒಬ್ಬ ಜನಪತಿ, ಅವನು ಶಾಸಕನಾಗಿರಲಿ, ಲೋಕಸಭಾ ಸದಸ್ಯನಾಗಿರಲಿ, ಜನರು ಬಂದು ಕೇಳಿದ ಮೇಲೆ ಅವರಿಗೆ ಸವಲತ್ತನ್ನು ಕೊಡುವಂತಾಗಬಾರದು. ಜನರು ಬಂದು ಕೇಳುವುದು ನಮಗೆ ರಸ್ತೆ ಕೊಡಿ, ಜನರು ಬಂದು ಕೇಳುವುದು ನಮಗೆ ಮನೆ ಕೊಡಿ, ಜನರು ಬಂದು ಕೇಳುವುದು ಇದು ಕೊಡಿ ಅದು ಕೊಡಿ, ಅದಾಗಬಾರದು. ಜನಪ್ರತಿಯಾದವನಿಗೆ ತನ್ನದೇ ಆದ ಜವಾಬ್ದಾರಿ ಇರುತ್ತದೆ. ಆ ಜವಾಬ್ದಾರಿಯ ವ್ಯಾಪ್ತಿಯಲ್ಲಿ ಅವನು ಯೋಚಿಸಬೇಕು, ನನ್ನ ಕ್ಷೇತ್ರಕ್ಕೆ ಯಾವುದು ಅಗತ್ಯ ಇದೆ ಅದನ್ನು ಜನರು ಕೇಳುವುದಕ್ಕಿಂತ ಮೊದಲು ಅವರಿಗೊಂದು ಸರ್ಪ್ರೈಸ್ ಆಗಿ ನಾನು ಕೊಡಬೇಕು ಅಂತೇಳಿ ಅದನ್ನು ಅವರು ಮಾಡಿ ತೋರಿಸಿದ್ದಾರೆ. ಹರೇಕಳದ ಡ್ಯಾಮಿಗೆ ಯಾರಾದರೂ ಅರ್ಜಿ ಹಾಕಿದ್ರ, ಮನವಿ ಕೊಟ್ಟಿದ್ರ, ಮುಸ್ತಫಾ ಯಾರಾದರೂ ಕೊಟ್ಟಿದ್ದಾರ? ಅವರಾಗಿ ಆ ಒಂದು ಪರಿಕಲ್ಪನೆಯನ್ನು ಸೃಷ್ಟಿಸಿ ಅದ್ಭುತವಾದ ಡ್ಯಾಮನ್ನು ರಚಿಸುವುದರ ಮೂಲಕ ಅದರ ಮೇಲೆ ಒಂದು ಸೇತುವೆಯನ್ನು ಸಹ ಬರುವ ಹಾಗೆ ಮಾಡಿದ್ದಾರೆ. ಮತ್ತು ಅದರಲ್ಲಿ ಸಂಗ್ರಹವಾಗುವ ನೀರಿನ ಪ್ರಯೋಜನವನ್ನು ಪಡೆದು ಅವರ ಇಡೀ ಕ್ಷೇತ್ರದಲ್ಲಿ ವರ್ಷದ 12 ತಿಂಗಳು ನಿರಂತರವಾಗಿ ನೀರು ಕೊಡುವಂತಹ ಒಂದು ಅಭೂತಪೂರ್ವ ಯೋಜನೆಯನ್ನು ಅವರು ಕನಸು ಕಂಡಿದ್ದಾರೆ, ಅವರು ಮಾಡಿದ್ದಾರೆ. ಅದೇ ರೀತಿ ನಾನು ಹೇಳುದು ಕೇಳಿದೆ, ಅವರೊಂದು ರಸ್ತೆ ಸಜ್ಪದವರೆಗೆ ಮಾಡ್ತಾ ಇದ್ದಾರಲ್ಲ, ನೇತ್ರಾವತಿ, ಅದು ಸಹ ಸ್ಟಾರ್ಟ್ ಆಗಿದೆ. ಅದು ಸಹ ಯಾರ ಮನವಿಯ ಮೇಲಲ್ಲ. ಇಂತಹ ಒಂದು ರಸ್ತೆ ನನ್ನ ಕ್ಷೇತ್ರಕ್ಕೆ ಅಗತ್ಯವಿದೆ ಎಂಬುದನ್ನು ಮನಗಂಡು ಅದನ್ನು ಅವರು ಇವತ್ತು ಜನರಿಗೆ ಅರ್ಪಿಸುತ್ತಿದ್ದಾರೆ. ಇದೇ ರೀತಿ ಅವರು ಅದನ್ನು ರಿವರ್ಸ್ ಆಗಿ ಸಹ ಯೋಚನೆ ಮಾಡ್ತಾರೆ. ಹೇಗೆ ಓರ್ವ ಜನಪ್ರತಿನಿಧಿ ಜನರು ಕೇಳದೆ ಅವರ ಸವಲತ್ತುಗಳನ್ನು ಸಲ್ಲಿಸುತ್ತಾನೋ ಹಾಗೆ ನಾಳೆ ಚುನಾವಣೆ ಬಂದಾಗ ಈ ವ್ಯಕ್ತಿ ಅವರ ಬಳಿಗೆ ಹೋಗಿ ಮತವನ್ನು ಕೇಳಬಾರದು. ನನಗೆ ಓಟು ಕೊಡಿ, ನನಗೆ ಓಟು ಕೊಡಿ, ನನಗೆ ಓಟು ಕೊಡಿ. ಇಲ್ಲ, ಆ ಜನಪ್ರತಿ ಏನು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾನೆ, ಅದಕ್ಕೆ ನಮ್ಮ ಬೆಂಬಲವಿದೆ ಎಂದು ಮತದಾರರು ಯೋಚಿಸಬೇಕು, ಒಳ್ಳೆಯವರನ್ನು ಗುರುತಿಸಬೇಕು. ಪಕ್ಷ, ಜಾತಿ, ಮತ ಭೇದಗಳ ಹೊರತಾಗಿ ನನ್ನ ಇಡೀ ಕ್ಷೇತ್ರದ ಅಭಿವೃದ್ಧಿಗೆ ಇಂತಹ ವ್ಯಕ್ತಿಯಿಂದ ಲಾಭವಾಗುತ್ತದೆ ಎಂದಾದರೆ ನಮ್ಮ ಮತದಾರರು ಯಾವುದೇ ಆಮಿಷಕ್ಕೆ ಒಳಗಾಗದೆ, ಯಾವುದೇ ಅಪಪ್ರಚಾರಕ್ಕೆ ಒಳಗಾಗದೆ ಅವರು ಆ ವ್ಯಕ್ತಿಗೆ ಓಟನ್ನು ಕೊಡಬೇಕು. ಇದು ನಿಜವಾದ ಪ್ರಜಾಪ್ರಭುತ್ವ. ಇದು UT ಖಾದರ್ರವರ ಕನಸು. ಇನ್ಶಾ ಅಲ್ಲಾ ಆ ಕನಸನ್ನು ನನಸಾಗಿಸಲು ಅವರು ಹಠ ತೊಟ್ಟಿದ್ದಾರೆ. UT ಖಾದರ್ರವರ ಸಮೀಪವರ್ತಿಗಳಿಗೆ ಗೊತ್ತಿರಬಹುದು ಸರ್, ನಿಮಗೊಂದು ಗೊತ್ತಿರಬಹುದು, UT Khader ಅವರು ಯಾವುದಾದರೂ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವಾಗ ಬಹಳಷ್ಟು ಯೋಚಿಸುತ್ತಾರೆ, ಬಹಳಷ್ಟು ಜನರೊಂದಿಗೆ ಚರ್ಚಿಸುತ್ತಾರೆ, ಆ ನಂತರ ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಒಮ್ಮೆ UT Khader ಅವರು ಒಂದು ತೀರ್ಮಾನವನ್ನು ತೆಗೆದುಕೊಂಡ ನಂತರ ಯಾವುದೇ ಕಾರಣಕ್ಕೆ ಆ ತೀರ್ಮಾನದಿಂದ ಅವರು ಹಿಂದೆ ಬರುವುದಿಲ್ಲ. ಅದು ಒಳ್ಳೆಯ ತೀರ್ಮಾನ ಆಗಿರುತ್ತದೆ, ಏಕೆಂದರೆ ಬಹಳಷ್ಟು ಜನರೊಂದಿಗೆ ಚರ್ಚಿಸಿಕೊಂಡು ಅವರು ಪಡೆಯುವಂತಹ ತೀರ್ಮಾನಗಳು. ಇದು ಅವರ ಎರಡನೆಯ ಗುಣ. ಮೂರನೆಯದು, ಈ ವಿಷಯ ನೀವು ಸ್ವಲ್ಪ ಸೂಕ್ತವಾಗಿ ಕೇಳಬೇಕು. UT Khader ಅವರ ಮೇಲೆ ಅತಿ ಹೆಚ್ಚು ಟೀಕೆ ಬರುತ್ತಿರುವುದು ಅವರ ಸೌಹಾರ್ದತೆಯ ಚಟುವಟಿಕೆಗಳಿಂದಾಗಿ. ಸೌಹಾರ್ದತೆಯ ಚಟುವಟಿಕೆಗಳಿಂದಾಗಿ ಅನೇಕರವರನ್ನು ನಾನಾ ವಿಧವಾಗಿ ಟೀಕಿಸ್ತಾರೆ. ಇವತ್ತು ಒಂದು ಕ್ಷೇತ್ರ, ಒಂದು ಊರು, ಒಂದು ಪ್ರದೇಶ ಅಭಿವೃದ್ಧಿ ಆಗಬೇಕಾದರೆ ಅದರ ಮೊದಲ ಹೆಜ್ಜೆ ಆಗುತ್ತದೆ ಅಲ್ಲಿ ಸೌಹಾರ್ದತೆ ಇರಬೇಕು. ಸೌಹಾರ್ದತೆ ಸೌಹಾರ್ದತೆ ಎಂದು ಭಾಷಣ ಮಾಡುವುದರ ಮೂಲಕ ಸೌಹಾರ್ದತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಈ ಸೌಹಾರ್ದತೆಯನ್ನು ಸೃಷ್ಟಿ ಮಾಡುವ ವ್ಯಕ್ತಿ ಒಂದು ಕೊಂಡಿಯಾಗಿ ನಿಲ್ಲಬೇಕು. ಈ ಬದಿಯವರಿಗೂ ಈ ಬದಿಯವರಿಗೂ, ಈ ದಡದವರಿಗೂ ಆ ದಡದವರಿಗೂ ಒಂದು ಕೊಂಡಿ. ಸೌಹಾರ್ದತೆಯ ಕೊಂಡಿಯಾದಾಗ ಅವರ ವಿಚಾರ ಇವರ ವಿಚಾರಗಳನ್ನು ಒಟ್ಟು ಮಾಡಿದಾಗ ಅವ್ರು ಹೇಳ್ತಾರೆ, ನಾವು ಅವ್ರು ಹೇಳ್ತಿದ್ದಾರೆ, you don't worry. ಕೊಂಡಿ ಮಾಡಿದಾಗ ಸೌಹಾರ್ದತೆಯ ಒಂದು ವಾತಾವರಣ ಸೃಷ್ಟಿ, ಸೌಹಾರ್ದತೆಯ ಒಂದು ಸೃಷ್ಟಿಯಾಗುತ್ತದೆ. ಮತ್ತು UT Khader ಅವರು ಇಲ್ಲಿ ಸೌಹಾರ್ದತೆಯ ಕೊಂಡಿಯಾಗಿ ಅವರು ಹೋಗ್ತದೆ. ಯಾರಿಗೆ ನೀವು ಬೆಂಬಲಿಸುತ್ತೀರೋ ಅವರು ಶಾಸಕರಾಗುತ್ತಾರೆ. ಮತ್ತು ಒಮ್ಮೆ ಶಾಸಕನಾದ ನಂತರ ಅವರು ಈ ಕ್ಷೇತ್ರದ ಪ್ರತಿನಿಧಿಯಾಗುತ್ತಾರೆ. ಯಾವುದೇ ಒಂದು ಜಾತಿಯ ಪ್ರತಿನಿಧಿಯೋ, ಒಂದು ಧರ್ಮದ ಪ್ರತಿನಿಧಿಯೋ, ಒಂದು ಪಕ್ಷದ ಪ್ರತಿನಿಧಿಯೋ ಆಗದೆ ಇಡೀ ಕ್ಷೇತ್ರದ ಎಲ್ಲ ಜನರ ಪ್ರತಿನಿಧಿಯಾಗುತ್ತಾರೆ. UT Khader ಅಂತಹ ಒಂದು ಭಾವನೆಯೊಂದಿಗೆ ಎಲ್ಲರ ಪ್ರತಿನಿಧಿಯಾಗಿ ಎಲ್ಲರ ಪ್ರೀತಿ, ವಿಶ್ವಾಸ, ಗೌರವವನ್ನು ಫಲಿಸಿಕೊಂಡು ತಮ್ಮ ರಾಜಕೀಯ ಜೀವನವನ್ನು ಮಾಡುತ್ತಿರುವವರು. ಅವರ 56ನೇ ಹುಟ್ಟುಹಬ್ಬವನ್ನು ಅತ್ಯಂತ ಅರ್ಥಪೂರ್ಣವಾಗಿ ವಿವಿಧ ಕಾರ್ಯಕ್ರಮಗಳೊಂದಿಗೆ ಆಚರಿಸಿದಂತಹ NSUI ಮತ್ತು ಯೂತ್ ಕಾಂಗ್ರೆಸ್ ಮಂಗಳೂರು ಕ್ಷೇತ್ರ ಘಟಕದ ಎಲ್ಲರಿಗೂ, ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಸಹಕರಿಸಿದಂತಹ ಈ ಕ್ಷೇತ್ರದ ಎಲ್ಲ ನಾಯಕರಿಗೂ, ಕಾರ್ಯಕರ್ತರಿಗೂ, ಅಭಿಮಾನಿಗಳಿಗೂ, UT Khader ಅವರ ಅಭಿಮಾನಿಗಳಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.